Hello guys, welcome back to my YouTube channel. ಈಗಾಗಲೇ ನಾನು ಇವತ್ತೊಂದು ರಕ್ಷಿತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ನಾನೊಂದು ಬಿಗ್ ಬಾಸ್ ಅಲ್ಲಿ ಹಾಕಿದ್ದೆ. ಇದರಲ್ಲಿ ತುಂಬಾ ಜನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಕಮೆಂಟ್ ಹಾಕಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಬಿಗ್ ಬಾಸ್ ಮನೆಯಿಂದ ಅವರೊಬ್ಬರೇ ಸಿಕ್ಕಿದ? ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂಟಿ ಜಂಟಿ ಎರಡು ಟೀಮಲ್ಲಿ ಒಂಟಿ ಅವರಿಗೆ ಮಾತ್ರ ಅದೊಂದೇನು ಪವರ್ ಇದೆ, ಅದು ಕೊಟ್ಟಿದ್ದಾರೆ. ಬಟ್ ಸ್ಟಿಲ್ ಎಲಿಮಿನೇಟ್ ಮಾಡುವ ಪವರ್ ಯಾರಿಗೆ ಕೂಡ ಇಲ್ಲ ಗಾಯ್ಸ್. ಯಾಕಂದ್ರೆ ಒನ್ ವೀಕ್ ಅಲ್ಲಿ ಅವರು ಸೆಲೆಕ್ಟ್ ಮಾಡ್ಬೋದಿತ್ತು, ಅಂದ್ರೆ ಇರ್ಬೇಕಾ ಇರಬಾರ್ದಾ ಅಂತ. ಇದು ಹೀಗೇನೆ ಮಾಡಿದ್ರೆ ರಿಯಲಿ ಹೇಳ್ತೇನೆ, ಬಿಗ್ ಬಾಸ್ ನ TRP ಏನಿದೆ ಅದು ಡೌನ್ ಅಂತೂ 100% ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಬೇರೆ, ಬಟ್ ಆಗ್ತಿರೋದು ಬೇರೆ. ಓಕೆ, ಎಕ್ಸ್ಪೆಕ್ಟ್ the unexpected, ಅದು ಬಿಟ್ಟು ಎಕ್ಸ್ಪೆಕ್ಟ್ the unexpected ಬಂದ ತಕ್ಷಣ ಅವರನ್ನ ಅವಮಾನ ಮಾಡಿ ಕಳಿಸುವುದು ಯಾವ ನ್ಯಾಯ ಅಂತ ನಾನು ಕ್ವಶನ್ ಹಾಕ್ತಿದ್ದೇನೆ. ಯಾಕಂದ್ರೆ ನೋಡಿ, ಯಾರು ಕೂಡ ಹಾಗೆ ಅವರಿಗೊಂದು ಆಸೆ ಇರ್ತದೆ. ನಂಗೆ ರಕ್ಷಿತನ ಮೇಲೆ ತುಂಬಾ ಬೇಜಾರಾಗ್ತದೆ. ಯಾಕಂದ್ರೆ ಅವರೊಂದು ಡೈಲಾಗ್ ಹೇಳಿದ್ರು, ನಾನು ಕನ್ನಡ ಕಲಿಬೇಕು, ಅದಕ್ಕೋಸ್ಕರ ನಾನು ಇಲ್ಲಿ ಇರಬೇಕು ಅಂತ ಒಂದು ಡೈಲಾಗ್ ಹೊಡಿತಾರೆ. ಅದೊಂದು ಆಸೆ ಅಂತ ಹೇಳುವಾಗ ಅವರನ್ನು ಅಲ್ಲಿಂದ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿದ್ರಲ್ಲ, ಇವರಿಗೆ ಅಷ್ಟು ಗೊತ್ತಾಗುದಿಲ್ಲ ಅಂತ ನಾನು ಹೇಳುದು. ಯಾಕಂದ್ರೆ ಇರ್ಲಿ, ಫೈನ್, ಈ ಸತಿ ಒಂದು ಬಿಗ್ ಬಾಸ್ ಸೀಸನ್ 12 ಒಂದು ಖುಷಿಯಲ್ಲಿ ಒಂದು ಎಂಜಾಯ್ಮೆಂಟ್ ಆಗಿ ನಾವೊಂದು ಮಾತಾಡುವ ಅಂತ ಹೇಳುವ ಅಂತ ನಾನು ಥಿಂಕ್ ಮಾಡಿದೆ. ಬಟ್ ಈಗ ತುಂಬಾನೇ ನನಗೆ ಕೋಪ ಬರ್ತದೆ. ಯಾಕಂದ್ರೆ ಸುದೀಪ್ ಸರ್ನ ಮೇಲೆ ಅಂತೂ ಕೋಪ ಬರ್ತದೆ ನನಗೆ, ಬಿಗ್ ಬಾಸ್ನವರ ಮೇಲೆ ತುಂಬಾ ಕೋಪ ಬರ್ತದೆ. ಯಾಕಂದ್ರೆ ಈಗ ನೋಡಿ, ಅವರನ್ನು ಈಗ ಹೇಗಾದ್ರೂ ಮಾಡಿ ಅವರು ಸ್ಯಾಟರ್ಡೇ ತರಲೇಬೇಕು. ಕೆಲವರಲ್ಲಿ ಎಂತ ಹೇಳಿದ್ರಂದ್ರೆ, ಹಾಗಲ್ಲ, 18 ಕಂಟೆಸ್ಟೆಂಟ್ ಇರಬೇಕಿತ್ತು, 19 ಅಂದ್ರೆ 18 ಕಂಟೆಸ್ಟೆಂಟ್ ಇರಬೇಕಿತ್ತು, ಒಬ್ರು ಎಕ್ಸ್ಟ್ರಾ ಆ್ಯಡ್ ಆಗಿದ್ರು. ಇವರಿಗೆ ಇದಕ್ಕಿಂತ ಮುಂಚೆ ಗೊತ್ತಿರ್ಲಿಲ್ವಾ ಎಕ್ಸ್ಟ್ರಾ ಆ್ಯಡ್ ಆಗಿದ್ರು ಅಂತ? ಯಾಕೆ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರು? ಬಂದ್ರ ಓಕೆ, ಅವರು ಕೂಡ ಆಟ ಆಡ್ಲಿ. ಇದು ಈಗ ಒಂಟಿ ಜಂಟಿ. ಈಗ ನೋಡಿ, ನಾನು ಜನಗಳಿಗೆ ಕೂಡ ಹೇಳುದೇನಂದ್ರೆ, ಒಂದು ಸತಿ ಬಂದು ಒಂದು ಡೈಲಾಗ್ ಹೊಡಿದ್ರು, ಅವರನ್ನು ಒಂಟಿ ಮಾಡ್ಬೇಕಾ ಜಂಟಿ ಮಾಡ್ಬೇಕಾ ಅಂತ ಜನಗಳಿಗೆ ಬಿಟ್ಟು ಬಿಟ್ರು. ಜನಗಳು ಎಂತ ಮಾಡಿದ್ರು, ಓಕೆ ಇವರು ಓಕೆ ಅಂತ ಹೇಳಿ, ಅಂದ್ರೆ ಜಸ್ಟ್ ಅವರೊಂದು ಮಾತು ಕೇಳಿ ಅವರು ಒಂಟಿ ಜಂಟಿ ಅಂತ ಕೊಟ್ರು. ಇವರು ಅದನ್ನೇ ಇಟ್ಕೊಂಡು ಒಂಟಿದವರು ಎಂತ ಮಾಡ್ತಿದ್ದಾರೆ ಅಂದ್ರೆ, ಏನು ಅವರ ಹೆಸರು ಜಾನ್ವಿ ಅಂತೆ. ಜಾನ್ವಿ ರಕ್ಷಿತಾ ಎಲಿಮಿನೇಟ್ ಆಗಬೇಕು ರೀಸನ್ ಕೊಟ್ಟರು. ಅವರು ಮಾತಾಡುವಾಗ ಸ್ವಲ್ಪ ಇದು ಆಗ್ತದೆ, ಜನಗಳಿಗೆ ಬೇಗ ಅಟ್ಯಾಚ್ ಆಗಿರ್ತಾರೆ, ಬೇಡ, ಅದಕ್ಕಿಂತ ಸೀರಿಯಲ್ ಅವರಿಗೆ ಅಂದ್ರೆ ಸೀರಿಯಲ್ ಅವರಿಗೆ ಚಾನ್ಸ್ ಕೊಡುವ ಅಂತ. ಸೀರಿಯಲ್ ಅವರಿಗೆ ಸಹ ಒಂದಿಲ್ಲದಿದ್ರೆ ಇನ್ನೊಂದು ಚಾನ್ಸ್ ಸಿಗ್ತದೆ. ರಕ್ಷಿತ್ ಅವರಿಗೆ ಹಾಗೆ ಸಿಗ್ತದಾ? ಈಗ ಅವರು ಎಂತ ಹೇಳ್ತದೆ, ನನಗೆ ಕನ್ನಡ ಕಲಿಬೇಕು, ಈವನ್ ನನಗೆ ಮೋರ್ ಪೀಪಲ್ಗೆ ನಾನು ಕನೆಕ್ಟ್ ಆಗ್ಬೇಕಂದ್ರೆ ನಾನು ಬಿಗ್ ಬಾಸ್ ಅಲ್ಲಿ ಇರಬೇಕು ಅಂತ ಹೇಳ್ತಿದ್ರೆ, ಯಾರಿಗೆ ಕೂಡ ಅದುವೇ ಅಲ್ಲ ಆಸೆ. ಈಗ ಅವರನ್ನು ಬಂದ ತಕ್ಷಣ ತೆಗೆಯುವುದಂದ್ರೆ ಯಾವ ನ್ಯಾಯ ಅಂತ ಕೇಳ್ತಿದ್ದೇನೆ ನಾನು. ಸೊ ಈಗ ಜಾನ್ವಿ ಅವರೊಂದು ಮಾತಾಡಿದ್ರು, ಇನ್ನೊಬ್ರು ಅಶ್ವಿನಿ ಅಂತ. ನಂಗೆ ಅವರ ಮೇಲೆ ಸ್ಟಾರ್ಟಿಂಗ್ ನೋಡುವಾಗ ಇವರು ಬಿಗ್ ಬಾಸ್ ಸೀಸನ್ 12 ಇನ್ನಷ್ಟು ಒಂದು ಲಾಸ್ಟ್ ಫಿನಾಲೆ ತನಕ ಇರ್ತಾರೆ ಅಂತ ನಂಗೆ ಖುಷಿ ಆಗ್ತಿತ್ತು, ಅಂದ್ರೆ ಫಿನಾಲ್ ತನಕ ಇರಬೇಕು ಅಂತ. ಬಟ್ ಈಗ ಅವರು ಮಾತಾಡೋ ಒಂದು ಸ್ಟೈಲ್ ಏನಿದೆ, ಈವನ್ ಏನು ಗಿಲ್ಲಿ ಗಿಲ್ಲಿ ಇವತ್ತೊಂದು ಮಾತಾಡಿದ್ರು. ಗಿಲ್ಲಿ ಮತ್ತೆ ಕಾವ್ಯನನ್ನು ನಾಮಿನೇಟ್ ಮಾಡಿದ್ರು ಅಶ್ವಿನಿ ಅವರು. ಏನು ಕೆಲವೆಲ್ಲ ಮಾತಾಡಿದ್ರು, ಅದು ರೀಸನ್ನೇ ಅಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ಅವರು ಕೂಡ ಹೇಳ್ತಾರೆ, ಅವ್ರು ಹೇಳಿದ್ರು ನಾವು ತುಂಬ ಪರ್ಸ್ನಲ್ ಆಗಿ ನೀವು ಇದು ಮಾಡ್ತೀನಿ, ಪರ್ಸ್ನಲ್ ಇದು ಮಾಡ್ತೀನಿ, ಪರ್ಸ್ನಲ್ ಅಂದ್ರೆ ಹೇಗೆ ನೀವು ರೆಸ್ಪೆಕ್ಟ್ ಹೇಗೆ ಕೊಡಬೇಕು ಅಂತೆಲ್ಲ ಹೇಳ್ತಾರೆ ಅವರು. ಅವರು ಕ್ಯಾಶುವಲ್ ಆಗಿ ತಗೊಳ್ತಿದ್ದಾರೆ, ಇವರು ಅದನ್ನು ಹೀಗಿದ್ದದನ್ನು ಹೀಗೆ ಮಾಡ್ತಿದ್ದಾರೆ. ಅಂದರೆ ಬಿಗ್ ಬಾಸ್ ಅಲ್ಲಿ ಫೈಟ್ is important. ಅವರೆಂತ ಥಿಂಕ್ ಮಾಡ್ತಿದ್ದಾರೆ ಅಶ್ವಿನಿ ಅವರು, ಎಲ್ಲರೂ ಕೂಡ ಅವರನ್ನು ಸ್ವಲ್ಪ ಪಾಪ ಒಳ್ಳೆ ಅಂತ ಥಿಂಕ್ ಮಾಡ್ತಾರೆ ಅಂತ ನೆನೆಸ್ತಾರೆ. ಬಟ್ ಜನಗಳು ಕರೆಕ್ಟಾಗಿ ಜನಗಳಿಗೆ ಗೊತ್ತಿರ್ತದೆ ಯಾರು ಹೇಗೆ ಅಂತ. ಎಲ್ಲರೂ ಕೂಡ ಗಿಲ್ಲಿ ಅವರಿಗೆ ಸಪೋರ್ಟ್ ಇದ್ರು, ಗಿಲ್ಲಿ ಮತ್ತೆ ಕಾವ್ಯ ಅವರಿಗೆ. Will see ಹೇಗಿರ್ತದೆ ಅಂತ ಇವತ್ತಿನ ಒಂದು ಎಪಿಸೋಡ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.